ಥೂ, ಅವನವನ ಕರ್ಮನ ಏನು ಕರ್ಮರಿ ನಮ್ಮದು. ಈ ಫೋಟೋ ಹೊಡೆಯೋ ದಂಧೆದಾಗ ಏನು ಉಳಿದಲ್ಲ ನೋಡ್ರಿ. ಹಿಂಗಾಗಿ ನಮ್ಮ ಬೆಳ್ಳಗಟ್ಟಿಲಿಂದ ಫೋಟೋ ಗೌಡ್ರ ಅಂತೇಳಿ ಕ್ವಾಣಿಕೇರಿಗೆ ಬಂದ್ರ ಕ್ಯಾಮ್ರಾ ಮೂಲಿಗಿಟ್ಟು ನಾಲ್ಕು ಎಕರೆ ಮೆಣಸಿನಕಾಯಿ ಹೊಲ ಮಾಡ್ಕೊಂಡು ನಾಲ್ಕು ಹೆಣ್ಣಾಳು ತೊಗೊಂಡು ಅವ್ರನ್ನ ಹರಿಯಾಕ ಹಚ್ಚೋದು, ಇವ್ರ ಹಿಂದಿಂದ ಎಣ್ಣೆ ಹೊಡೆಯೋದು. ಎಣ್ಣೆ ಹೊಡೆಯೋದಂದ್ರೆ ಬ್ಯಾರೆ ತಿಳ್ಕೊಂಡ್ರಿಪ್ಪ, ಮುಟಿಗೆ ರೋಗ ಬಂದಿರ್ತಾವ, ಮುಂದೆ ಕಾಯಿ ಹರಿದಿಂದ ಹಿಂದೆ ಹೂವು ಅಳ್ಳಾಕಬೇಕು, ಅವಕ್ಕೆ ಎಣ್ಣೆ ಹೊಡಿತಿರ್ತಾರ. ಹಂಗಾಗಿ ಏನೇನು ಉಳಿಯೋದಿಲ್ಲ. ಮತ್ತು ಹಂಗಂತೇಳಿ ಅವ್ರೇನು ಬಿಟ್ಟಿಲ್ಲ, ಇಲ್ಲೇ ಹೊಡ್ಯಾಕತ್ತಾರ, ಮಸ್ತ್ ಹೊಡಿತಾರ ನನಗಿಂತನು. ಮದ್ವಿ ಸಮಾರಂಭ ಏನಾರ ಇದ್ರ ಹೇಳಿಬಿಡ್ರಿ. ಅಲ್ರಿ, ನಮ್ಮದು ಹೊಡೆದು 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 ಜೀವನಾನ ಸನಿಯಕ್ಕೆ ಬಂದಂಗ ಆತು. ಏನು ಮಾಡ್ಬೇಕು ತಿಳಿದಂಗ ಆಗಿ ಹೋಗೈತೆ ನಮ್ಮ ಜೀವನ. ಅಲ್ರಿ, ಮೊನ್ನೆ ಒಂದು ಮದ್ವಿ ಮನೆಗೆ ಹೋಗಿ ಹೊಡ್ಕೊಂಡು ಬಂದಿದ್ರೆ ಫೋಟೋನ, ಏನ್ರಿ ಮದ್ವಿ ಸುದ್ದಿ ಕೇಳಂಗಿಲ್ಲ ಅದನ್ನು. ಅರಸಣ ಕಾರ್ಯಕ್ರಮದಿಂದ ಹಿಡ್ಕೊಂಡು ಮದುಮಗಳಂದು ಮದುಮಗನ ಬಾಯಾಗ, ಮದುಮಗಂದು ಮದುಮಗಳ ಬಾಯಾಗ, ಅಲ್ಲಿವರೆಗೂ ನಾವ ಬೇಕು. ಮತ್ ನೀವೇನಾರು ಬ್ಯಾರೆ ತಿಳ್ಕೊಂಡ್ರಿಪ್ಪ, ಕ್ಲೋಸ್ ಅಪ್ ಅಂತ ಇರ್ತೈತಲ್ಲ, ಬೇರೆ ಏನಾರ ತಿಳ್ಕೊಂಡ್ರಿ ನೀವು. ಊಟ ಅವ್ರು ಉಂಡಿ ಇವ್ರ ಬಾಯಾಗ, ಇವ್ರು ಉಂಡಿ ಅವ್ರ ಬಾಯಾಗ. ಆ ಫೋಟೋ ಹೊಡೆದ್ರಿ ಅವ್ರ ಮನಿ ಮಠ ಕೊಡಾಕ್ ಹೋದ್ರ ಇಸುಗೋಳ ಮಠ ಇಸ್ಕೊಂಡ ನನಗ ಗೇಣು ಉದ್ದ ಇಟ್ಟು ಕಳಿಸ್ಬೇಕ. ಅವನವನು ಜಾಸ್ತಿ ಹೊಡೆದ್ರೆ ಹಿಂಗಾಕತ್ ನೋಡ್ರಿ. ಅಲ್ರಿ, ನನಗೇನ ಗೇಣು ಉದ್ದ ಇಟ್ಟು ಕಳ್ಸ್ಯಾರ, ನೀವು ಹುಡುಗರು ಅಲ್ಲಿ ಇಲ್ಲಿ ಹೊಡೆದು ಬರೋದು ಭಾಳ, ಮತ್ತು ನೀವೆಲ್ಲಾರು ಹೊಡೆದಾಗ ನಿಮಗೆ ಮತ್ತೆ ಒಣಕಿನ ಇಟ್ಟು ಕಳ್ಸ್ಯಾರ. ಹುಷಾರಿಪ್ಪ ನೋಡ್ರಿ, ಭಾಳ ಹುಷಾರಿ. ಮತ್ತ ಏ ಇವ್ಯಾವ ಮರೆಯ ಕೈ ತೆಗಿಲೇ ಸುಮ್ಮನೆ ನಮ್ಮ ತಲೆ ಕೆಡ್ಸ್ಬೇಡ ಮರೆ, ತಲೆ ಕೆಟ್ಟ ಹನ್ನೆರಡು ಆಗ್ಯಾವ ನಮ್ಮವ. ಆ ತೆಗೆದಲ್ಪ ಇದು. ಏ ಹೊಟ್ಟಿಗೆ ಅನ್ನ ತಿನ್ನೋದಾದ್ರೆ ತಿಳ್ಕೊರಿ, ಮತ್ತೆ ಬೇರೆ ಏನಾರು ತಿನ್ನೋದಾದ್ರೆ ನಮ್ಗೆ ಗೊತ್ತಿಲ್ಲ ನೋಡ, ಭಾಳ ಹತ್ತ ಹಾಕಿದ.
ಏ ಯಾಕಲೆ ಹೆಂಗ್ ಬೇಕಾದಂಗ ಮಾತಾಡಕತ್ತಿಲ್ಲ? ಮೂಳ ಕಬರ್ ಐತಿಲ್ಲ ಮೈ ಮ್ಯಾಗ.
ಅಲ್ಲಲೇ ರಂಗಿ, ನೀನನ ನೀನಂತಾಗಿದ್ರೆ ಇನ್ನೋಟ ತೆಕ್ಕಿ ಬಡ್ಕೊಂತಿದ್ನಲ್ಲ ನಾನು. ಆ ನನಗೆ ಯಾಕ ನೀನು ಎರಡು ಎಟ್ಟು ಹತ್ತಿದುಪ್ಪ ಕೈ ಒಗತಿ ಬಿರುಸು, ಅದಕ್ಕೆ ನೀನ್ ಅನ್ನೋದು ನನಗೆ ಗೊತ್ತಾಗಲಿಲ್ಲ.
ಹಾ, ಜಿಮ್ ಮಾಡಕ್
ಹೋಗ ನನ್ನ ಕ್ಯಾಮ್ರಾ ದಾಣಿಗೂ ನೀನ್ ಅನ್ನೋದು ನನಗೆ ಗೊತ್ತಿಲ್ಲ.
ಜಿಮ್
ದಯವಿಟ್ಟು ನನ್ನ ತಪ್ಪನ ತಪ್ಪು ಅಂತ ತಿಳ್ಕೊಬೇಡ, ಕ್ಷಮಿಸ್ಬಿಡ ಡಾರ್ಲಿಂಗ.
ಕೈ ಬಿರುಸತ್ತೇವ. ಜಿಮ್ ಮಾಡ್ಯಾನ ಮುತ್ಯಾಗ ಬೆಳಿಗ್ಗೆ ಎರಡು ಹೊಡಿಬೇಕಂತಂದು ಹೇಳಿ.
ಇವ
ಹಾ ಮಾಡ್ತೇನೆ ಅವನಿಗೆ ಬೆಳಿಗ್ಗೆದ್ದು. ಅಲ್ಲ ಏನಂದಿ ನೀನು ಗೊತ್ತಾಗಲಿಲ್ಲ ಅಂದ್ರೆ ನೀನ್ ಮಾತಿನಾಡ್ತೇನೋ ಮಂದ್ಯಾಗ ಹೊಡೆದು ಜಗಲಿ ಅಂತಲೇ ಬಂದ ಕಾಲು ಹಿಡಿಯೋ ಪೈಕಿ ನೀನು ಅಂತದ ಕೆಲಸ ಮಾಡಿದಿ ಈಗ ನೀನು.
ಸತ್ ನಿಮ್ಮ ಅವ್ವನ ಅಡಗು ನನಗೆ ಗೊತ್ತಿಲ್ಲ ರಂಗಿ, ನೀನ್ ಅನ್ನೋದು ಹಂಗೆ ತಪ್ಪು ತಿಳ್ಕೊಬೇಡ ನನ್ನ ಬಗ್ಗೆ.
ಮಾಡೋದ್ರಾಗೂ ಬಾಳ ಮಾಡೋವದವು, ಇದನ್ನೆಲ್ಲ ಹೇಳಕ್ ಹೋಗ್ಬೇಡ. ನೀ ಚಂದಾಗಿ ಏನಂತ ತಿಳಿಸಿ ಹೇಳ್ದಿ ಚಲೋ ಆತ, ಇಲ್ಲ ಅಂದ್ರ ನಾನು ಬೇಸಂಗ ಮಾಡ್ಬೇಕಾಗತ್ ನಿನಗ.
ನೀ ಮಾಡ್ತೀಯ ಮಾಡಿ, ಯಾರು ಬೇಡ ಅಂತಾರ. ಎಲ್ಲ ಹಂಗ ನಡ್ದೈತಿ. ಗಂಡಸೂರ್ನ ಕೆಳಗೆ ಮನಗಿಸೋದು, ಇವ್ರ ಮ್ಯಾಲ್ ಕುಂತು ಮಾಡೋದು.
ಏ ಏನ
ಹಿರಿಯತನ ಗಂಡಸೂರ್ನ ಕೈ ಬಿಟ್ಬಿಟ್ಟಾರ ಈಗ.
ಮತ್ತ ಹಂಗಾರ ಹೇಳ ಕೆಸ್ಬ.
ಬರೀ ಹೆಂಗಸೂರ ಹಿರಿಯತನ ಮಾಡಾತ್ಬಿಟ್ರ ಪಾಪ ಅವ್ರ ಮನ್ಯಾಗ ಮನಗಿಸಿ. ಅಲ್ಲೇ ಹಿಂಗೆ ಮಾಡಿದ್ರೆ ಹೆಂಗ ಅಂತ ನಾನು
ಹೈ, ಹಿಂಗ ಒಂದ್ ಮಾತು ಹೇಳ್ತಾನೆ ಕೇಳಿಲೆ, ಏನ ಮಾಡುದು ಏನು ಚಂದಾಗಿ ಹೇಳ. ಇಕ್ಕಟ್ಟ ನನ್ ತಲೆ ಕೆಟ್ರ ನಾ ಮನುಷ್ಯಳಲ್ಲ. ನೀ ಹೆಂಗ್ ಹೇಳಿದೆಲ್ಲ ನಾನು ಹಂಗ ತಿಳ್ಕೊಂಡೇನಿ.
ಹ್ಮ್
ಈಗ ನೀ ಇಲ್ದಾಗ ನಾ ಬರೋಬ್ಬರಿ ಮಾಡ್ತೇನೆ ಅಂತ.
ನಾನು ಅದನ್ನ ಮಾಡು ಅಂದೆ. ನೀ ಮಾಡ್ಕೊಂತಿ ಅಂದ್ರೆ ಮಾಡ್ಕೊ, ನಿನಗೆ ಯಾರು ಬೇಡ ಅಂತಾರ?
ಏನ್ ಮಾಡ್ಲಿ ಅದನ್ನ ಬಿಡಿ ಬಿಡಿಸ್ಯಾರ ಹೇಳು.
ನೀನ ಹೇಳಿದಲ್ಲ ನಾನ ಮಾಡ್ಕೊಂತೇನಿ ಅಂತೇಳಿ
ಏನ್ ಮಾಡ್ಲಿ ಬಿಳಿಸಿ ಹೇಳಿ ಅದನ್ನ ಚಂದಾಗಿ.
ಹೇಳಿಲ್ಲ. ಈಗ ನೀನ ಮಾಡ್ಕೊಂತೇನೆ ಅಂದೆಲ್ಲ, ಮಾಡ್ಕೊ ಅಂದೆ ನಾನು.
ಏನು ಹಾ ಮಾಡ್ಕೊಂತಿ,
ನಿನಗೆ ಯಾಕೆ ಬೇಡ ಅಲ್ಲಿ ಅಂದೆ.
ಏನ್ ಮಾಡ್ಕೊಂತಿ ಮಾಡ್ಕೋ ಅಂದ್ರ ನಿನ್ನ ಮಾತಿನ ಅರ್ಥ ಏನು?
ಅಲ್ಲ ಹಂಗ್ಯಾಕೆ ಮಾತಾಡ್ತೀಯ ರಂಗಿ, ಸ್ವಲ್ಪ ದಾರಿ ಹಿಡಿದು ಮಾತಾಡ.
ಆ ತಡ್ಕ ಒಂದ್ ನಿಮಿಷ. ಅಂದ್ರ ನಿನ್ನ ಮಾತಿನ ಅರ್ಥ ಏನು? ಇಲ್ಲಿ ನೋಡಿಲೆ, ನೀನ್ ಹಿಂಗ ಮಾತಾಡೋದ್ ಕಂಡ್ರೆ ನನಗೆ ಒಂದ್ ಅನ್ಸುತ್ತ, ಕಸಿ ಬಿಚ್ಚಿ ಕಬಡ್ಡಿ ಆಡಬೇಕು ಅನ್ನೋದು. ಅಲ್ಲ, ನೀ ಗಂಡು ಮಗನಾರ ಹೌದೋ ಅಲ್ಲೋ ಅಂತ ಅನ್ಸಾಕತೈತಿ ನೋಡು ನನಗೆ.
ನಾನು ಗಂಡು ಮಗ.
ಹಾ
ಹ ಹೇ ಹರಿ ಹರಿನಾಮ್ ಕೃಷ್ಣ ಜಗನ್ನಾಥ್ ಗಾಂಧಾರಿ ಕುಲ್ ಗಯಾ, ಹರಿದ್ವಾರ್ ಮೇ ಪಾಣಿ ಆಯಾ.
ಹಾ ಪಕಡ್ ಪಕಡ್ ಬಲ್ಲೆ, ಪಕಡ್ ಪಕಡ್
हाँ हाँ ಪಕಡ್ ಕ್ಯಾ ಅಲ್ಲಲೇ ಬರೀ ಗೈಲೆ ಅವನವನು ಮೆತ್ತನ ಟಮಾಟೆಯನ್ನು ಹಿಚುಗುಬಲ್ಲೆ, ಆಕಾಶದಲ್ಲಿ ಮಿನುಗುವ ತಾರೆಯನ್ನು ಅವನವನು ನಿಂತು ನೋಡುಬಲ್ಲೆ, ಸಮುದ್ರದಲ್ಲಿ ಅಪ್ಪಳಿಸುವ ಅಲೆಗಳ ಶಬ್ದಗಳನ್ನು ಕಿವಿಯೋರೆ ಕೇಳಬಲ್ಲೆ.
ಕಿವಿಲೇ ಕೇಳಬಲ್ಲೆ.
ಅವನವನು ನನಗ ಗಂಡಸಲ್ಲಂತೀಯ? ಈ ನಡಿ ಚೀರ್ಕೊಂಡ್ರೆ ಎಲ್ಲ ರೊಟ್ಟಿ ಎದ್ದತನ ಇಲ್ಲ ನೋಡು. ಅಲ್ಲ ಒಂದೀಟ ರಾತ್ರಿ ಹೊತ್ತಿನಾಗ ಬಾ, ನನ್ನ ಗಂಡಸ ಹೌದ ಅಲ್ಲ ಅನ್ನೋದು ನಿನಗೆ ಗೊತ್ತಾಕೈತಿ.
ಅಯ್ಯೋ ನನ್ನ ದೇವ್ರೇ, ಈಗ ಗಂಡ್ಸ ಹೌದಲ್ಲ ಅಂತ ಹೇಳಕತ್ತಿಲ್ಲಿವ. ಏನ ಮುಂಜಾನೆ ತನ ಈ ಒಂದು ಕಾಯ್ಬೇಕಾಗೈತಿ ನನ್ನ ಗಂಡ್ಸ ಹೌದಲ್ಲ ಅಂತ ನೋಡಾಕ. ಅಲ್ಲ, ನಾ ಬರೇ ಗಂಡ್ಸ ಹೌದಲ್ಲ ಅಂದಿದ್ದಕ್ಕ ನಿನಗೆ ಈ ನಮನಿ ಸಿಟ್ಟು ಬಂದಾಕತೈತಿ. ಇನ್ನ ನೀ ನನ್ನ ಸೊಂಡಿ ಮಣ್ಣಾಗ್ಲಿ ಅಂದೆಲ್ಲ, ಸೊಂಡಿ ಬಗ್ಗೆ ಮಾತಾಡ್ದಲ್ಲ, ನನಗೆಷ್ಟು ಸಿಟ್ಟು ಬರಬೇಡ.
ಸೊಂಡಿ ವಿಚಾರ ಮತ್ತೆ ಎತ್ತ ಬಾಡ್ಲಿಪ್ಪ. ನಾ ತಣ್ಣಗಾದೆ ಅಂದ್ರೆ ಮತ್ತೆ ನಿನ್ನ ಗ್ಯಾರೇಜ್ ಬಂದಾಗಿತ್ತು, ಅದ್ರ ಕರ್ಮ ಯಾರು ಕಟ್ಕೋಬೇಕು?
ಹ್ಮ್ ಹೌದಲ್ಲ, ಹಂಗಾರ ಫೋಟೋ ಹೊಡಿಯಂಗಿದ್ರ ಒಡ್ರ ತಿಮ್ಮಕ್ಕ ನಂಗೆ ಹೊಡಿ, ಹಂಗ ನಿಂತ ಬಿಡ್ತೀನಿ ನಾನು.
ಒಡ್ರ ತಿಮ್ಮಕ್ಕ ನಂಗೆ ಯಾಕ?
ಹ್ಮ್
ಅವನವನ ರಸಿಕರ ರಾಜ ರವಿಚಂದ್ರ ರವಿಚಂದ್ರ ನಂಗ ಹೊಡಿತೇನಿ, ನಿತ್ಕೋ ಸ್ವಲ್ಪ ಚಂದಗೆ
ಪೋಸ್ ನಾನ ಪೋಸ್ ಕೊಡಾಕ ನಿಂತೆ ಅಂದ್ರ ನನ್ನ ಮುಂದೆ ಯಾರು ಹತ್ತುದಿಲ್ಲ, ಆ ನಮನಿ ಕೊಡಾಕ ನಿಂದಿರ್ತೀನ.
ಕೊಡ್ತೀಯ ಹೇಳಿ ಮತ್ತೆ ಪೋದ್ ಕೊಡಾಕ ನಿಂತಿ ಬಂದಿಂದ ನಿತ್ಕೋ ಹಂಗಾರ ಹೊಡಿತೇನಿ.
ಹಾ ಮುಂದ ಏನ
ನಿಂತ್ಕೋ, ಹೊಡಿತೇನೆ ಅಂದೆ.
ಏ ಏನದು ಕಾಣದ?
ಹೇಳ್ತಂತ
ಏನ್ ಕಾಣದೈತ್ ಮೊದಲು ಹೇಳಿ.
ರಂಗಿ, ಅವು ಏನ ಸ್ವಲ್ಪ ಕಾಣಕತ್ತ ನೋಡು, ಮುಚ್ಕೋ ಅವನ್ನ.
ಏನು
ಅವು ನೀನು ಬಾಯನ ಹಲ್ಲು ಅಂದೆ.
ಕಿಸಬಾಯಿ ಇವ ಒಬ್ಬವನು ಫೋಟೋಗ್ರಾಫರ್ ಇವ. ಆ ಅಲ್ಲ, ಫೋಟೋಗ್ರಾಫರ್ ಆದವನಿಗೆ ಮನುಷ್ಯರ ಮೇಲೆ ಅಷ್ಟ ಕಣ್ಣಿರ್ಬೇಕು. ಆ ಕಡೆ ಈ ಕಡೆ ಕಣ್ಣು ಅರೇ ಬಿಟ್ಟೆ ಅಂದ್ರೆ ಅವ ಫೋಟೋಗ್ರಾಫರ್ ಅಲ್ಲ.
ಹೌದು ನೋಡು, ನೀನು ನಿನ್ನ ಮಾತಿನ ಅರ್ಥ ಯಾರಿಗೂ ತಿಳಿಯೋದಿಲ್ಲ ನೋಡಿ ರಂಗಿ.
ಹಾ ಹೌದಲ್ಲ? ಮತ್ತ ಇದ ಖುಷಿ ಒಳಗ ಒಗಿ ಒಂದ ಸಣ್ಣದ ಐದುವರೆಗೆ ಬರಕರ.
ಹಾಕನಲ್ಲ.
ಹುಬ್ಬಳ್ಳಿ ಪೋರಿ ಹಾಡ ಕೇಳನ ಚುಟು ಚುಟು ಅಂತೈತಿ, ನೀ ನಾಚ ಬ್ಯಾಡ ನಾರಿ ವಾದುಂಡನ ಗಲ್ಲದ ಪೋರಿ. ಹುಬ್ಬಳ್ಳಿ ಪೋರಿ ಹಾಡ ಕೇಳನ ಚುಟು ಚುಟು ಅಂತೈತಿ, ನೀ ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ, ನೀ ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ. ಭಾರತಿ ನಾಟಕ ಪೀಸ ಹೊಡಿತಾವ ನಿನ್ನಗಲ್ಲ ಜಂಪ, ಹದಿನೆಂಟ ಹುಡುಗಿ ನೀನು ಬಾ ನನ್ನ ಹಾಡ ಕೇಳಬಾರ. ಭಾರತಿ ನಾಟಕ ಪೀಸ ಹೊಡಿತಾವ ನಿನ್ನಗಲ್ಲ ಜಂಪ, ಹದಿನೆಂಟ ಹುಡುಗಿ ನೀನು, ಬಾ ನನ್ನ ಹಾಡಗಳ ಬಾರ. ಮದರಂಗಿ ಬಣ್ಣ ಮಾರಿಯ ಮ್ಯಾಲ ಅದಿ ಬಾಳ ಹುಳಗಡಗಿ. ನಾಚಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ, ನಾಚಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ.
ಆತಪ್ಪ, ನನ್ನಂತರೂ ಬರೋಬ್ಬರಿ ಹೊಡ್ಕೊಂಡು ಆಯ್ತು. ಈಗ ಅದನ್ನ ಯಾವಾಗ ಕೊಡ್ತೀಯ ಹೇಳ, ಮೊದ್ಲ ಕಿರಿಕಿರಿ ಬೇಡ ನೋಡ್ ಮತ್ತ.
ಹಾ, ಕಿರಿಕಿರಿ ಏನಿಲ್ಲ, ಮಧ್ಯಾಹ್ನದಾಗ ಬರಾಕ್ ಹೋಗ್ಬೇಡ, ಸಂಜೆ ಮುಂದೆ ಬಾ, ಸುತ್ತ ಕೊಟ್ಟು ಕಳಿಸ್ತಾನ, ತಲೆ ಕೆಡ್ಸ್ಕೋಬೇಡ.
ಹಾ ಹಾ ಹಾ
ಕೊಡುವಂತೇನ್ ತಡಿಯೋ ಮಗನ, ಕೊಡುವಂತೇನ್ ತಡಿ. ಹಾ ನೋಡ್ರಿ, ಇಂಥ ಫಿಗರ್ ಸಿಕ್ಕತಿ ಇಷ್ಟೊತ್ತು ಮಟ್ಟ ಹೊಡೆದಾನ. ಹೊಡೆದಂಗೆ ಏನು ಮಾಡ್ಯಾನ್ರಿ ಮಗ? ಹಾ ಅಡ್ಡಿ ಇಲ್ಲಿ ಹೇಳ್ರಂಗವ್ವ, ಚಲೋ ರೆಡಿ ಹುಡ್ಕೊಂಡ್ಬಿಟ್ಟಿದಿ.
ಯಪ್ಪ ಯಪ್ಪ, ಇವ್ರು ಫೋಟೋಗ್ರಾಫರಪ್ಪ, ಇವ್ರ ಹೆಸರು ರಂಗು ಅಂತ.
ಹೇಳವ್ವ. ಅಡ್ಡಿ ಇಲ್ಲಿ ಹೇಳು ಹುಡುಗ, ಬತ್ತಿದ ಬೆಂಡಿಕಾಯಿ ಆಗ್ಯಾನ ಮಗ. ಆದ್ರೂ ಗಟ್ಬಿಟ್ಟ ನಾನು ಹೇಳು.
ಏನ ಗಟ್ಮುಟ್ಟದನ ಯಪ್ಪ?
ಹಾ ಗಟ್ಬಿಟ್ಟ.
ಅವ ಹೆಂಗಾರ ಯಾಕಿರಿ, ನಾವು ಏನ ಅವನ ಕಡೆ ಮಾಡಿಸ್ಕೊಳಕ್ ನಿಂತೀನೇನು?
ಹಾ ಹ್ಮ್
ಇಲ್ಲ, ಫೋಟೋ ಹೊಡ್ಸ್ಕೊಳಕ್ ನಿಂತೀನಿ ಯಪ್ಪ. ಬಾರಿ ಹೊಡಿತಾನಯಪ್ಪ ಅವ ಫೋಟೋನ.
ಏ ಹೊಡೆದಿದ್ದಾನ ಹೊಡೆದಿದ್ದಾನ. ಅಲ್ಲ, ಇಂಥ ಚಿಕ್ಕದ್ರಿಪ್ಪ ಹೊಡೆದಂಗೆ ಬಿಟ್ಟಾನನ್ರಿ ಮಗ.
ಹ್ಮ್
ಹಾ ಅಲ್ವಾ, ನೀ ನಿಮ್ಮ ಪುಟ ಫೋಟೋನ ಹೊಡೆಸ್ಕೊಳಕ ಬಂದಿದ್ದೆ ಅಥವಾ ಬೇರೆ ಏನ್ರ ಕೆಲಸ ಇತ್ತ?
ಹ್ಮ್
ನಿನ್ನ ಹಕೀಕತಿ ಎಲ್ಲ ಗೊತ್ತೈತ್ ಬಾರ ಮಗಳ.
ಏ ಮಾಮು, ಏ ಮಾಮು, ನನ್ನ ಬಗ್ಗೆ ಹಂಗೆ ತಪ್ಪು ತಿಳ್ಕೊಬೇಡ ಮರೆಯ, ನಿನಗೂ ಗೊತ್ತಿದ್ದಿದ್ದ ಐತಿ.
ಮಾಮ ನಿಂಗೆ ಯಾವ ಮಾವನೇ? ಏ ಇಳಿಲೇ ನಿನ್ನ ನಡ ಯಾವಂದ್ರ ಜನ್ಮ ತೆಗ್ದಿದ್ದಿ ಏನೋ ಒತ್ತಾತತ್ತಿಂದ. ಏ ಉನಾ ಬಡ ಇವಂಗ ಅಲ್ಲಿ ಏನ್ ಇಟ್ಕೊಂಡಿಲ್ಲ, ಏನ್ ಮನೆ ಗೊತ್ತಾಗತ್ತದ?
ಹಾ, ಮೆಳಿ ಇಟ್ಕೊಂಡಿದ್ನಪ್ಪ, ಮೆಳಿ ಇಟ್ಕೊಂಡಿದ್ದೆ, ಅದನ್ನ ಇಟ್ಟಿರ್ಬೇಕು.
ಏ ನಿನ್ನ ಫಣ ನಿನ್ಗೆ ಮೆಣಿನ ತೆಗೆದೋಗಿದನ, ಯಾರ್ದು ಜನ್ಮ ತೆಗ್ದಿ ನೀನು? ಅಲ್ಲೇ ನಿನಗೆ ಯಾವ ಮಾವಲೇ ನಾನು ಮಾವಂತ ಮಗನ ಮಾವಂದಿ ಮೊಸರು ಕೆತ್ತಂಗ ಹೊಡ್ದನಿ. ಸುಮ್ಮನೆ ನಿಂತ್ಕೋ, ನಾನು ನನ್ನ ಮಗಳನ್ನ ಕೇಳಾಕತ್ತನಿ.
ಏ ಯಪ್ಪ, ಇಲ್ಲಿ ಏನು ನಡೆದಿಲ್ಲ, ಏನೇನು ಆಗಿಲ್ಲ. ಏನ ಇಲ್ಲಿ ಹೇಳ್ತೇನಿಲ್ಲಪ್ಪ, ಬೇಕಿದ್ರೆ ನೀ ಅವ್ರನ್ನ ಕೇಳು. ಇದೊಂದಲ್ಲ ಅವ ಮಾಮ ಮಾಮ ಅನ್ನಲ್ಲ, ಹ್ಞೂ ಅಂತೀಯ ಮಾವ, ಹ್ಞೂ ಅಂತೀಯ ಮಾವ, ಹ್ಞೂ ಅಂತೀಯ ಮಾವ, ಹ್ಞೂ ಅಂತೀಯ ಮಾವ. ಸೀರೆ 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 ಉಟ್ರೆ ಕಣ್ ಕಣ್ ಬಿಟ್ಕಂಡ್ ನೋಡ್ತೀರಾ, ಪುಟ್ಟ ಪುಟ್ಟ ಗೌನು ತೊಟ್ರೆ ಹಿಂದೆ ಹಿಂದೆ ಬೀಳ್ತೀರಾ, ಸೀರೆ ಎಲ್ಲ ಗೌನು ಅಲ್ಲ ಉಟ್ಟ ಬಟ್ಟೆಲ್ಲೇನಿದೆ, ನೋಡೋದ್ರಲ್ಲೇ ಎಲ್ಲ ಐತೆ ನಿಮ್ಮ ಬುದ್ಧಿ ಇಲ್ಲ ಸುದ್ದಿ. ಹೂ ಅಂತೀಯ ಮಾವ, ಹೂ ಅಂತೀಯ. ಯಪ್ಪ ಬೇಕಿದ್ರೆ ನೀ
ಹಾವ
ಕೈ ತೊಳೆದು ಮುಟ್ಟುವಂತ ಬಾಲೆ ಈ ಮರ್ಯಪ್ಪವನ ಮಗಳ,
ಅವ್ರನ್ನ ಕೇಳಪ್ಪ.
ಹೌದೌದದು ಹಂಗೈತ್ ಮಾಲ, ಹಂಗೈತದ.
ಈಕಿಯ ಮ್ಯಾಲ ಈ ಮಾದೇ ಮವನ ಕರಳ. ಕುಂತ ಕೇಳರಿ ಅಣ್ಣ ನಮ್ಮ ಮಾಸ್ತರ.
ಏ ಸಾಕ್ ಮುಚ್ಚಲಿ ಮಗನ. ಅಲ್ಲ, ಎರಡು ಮಂದಿ ಕೂಡಿ ಏನೋ ನಾಟಕ ಎಬ್ಬಿಸ್ಬಿಟ್ಟಿರ ನೀವು.
ಹಾ
ಹಾ,
ಅವನು ಕೇಳಪ್ಪ, ನೀ ಕೇಳು.
ಅವನೇನಿಟ್ಟಿವ ಕೇಳಾಕ?
ಹಾ
ಅವ್ನ್ಗೆ ಹೆಂಗ್ ಬೇಕು ಮನ್ಸಿಗೆ ಹೆಂಗೆ ಅವ ಹೊಡ್ಯಾಕತ್ತಾನ, ನಿನಗೆ ಹೆಂಗ್ ಬೇಕು ಹೆಂಗೆ ನೀ ಹೊಡ್ಸ್ಕೊಳತ್ತಿ?
ಹಾ
ಕೇಳಾಕರ ಏನಿಟ್ಟಿರಿ? ಅಲ್ಲ, ಎರಡು ಮಂದಿ ಕೂಡಿ ಇದನ್ನ ನಡ್ಸಿರೇನ್ ನೀವು?
ಏನ
ಏನ್ ಮಾಡತ್ತಿದ್ರಿ ಇಷ್ಟೊತ್ತು ಮಟ?
ಯಪ್ಪ ತಪ್ಪು ತಿಳ್ಕೊಂಡೇನ ಏನಾರ?
ಹಾ, ಏ ತಪ್ಪು ತಿಳ್ಕೊಳಕ್ ಏನೈತ್ವ?
ಹಾ
ಹೊಡ್ಯಾಕತ್ತಾನ ಹೊಡ್ಸ್ಕೊಳತ್ತಿದ್ದೆ, ಮತ್ತೆ ತಪ್ಪು ತಿಳ್ಕೊಳ್ಳೋದೇನೈತೆ ಅದ್ರಾಗ?
ಹಾ ಅದಕ್ಕ ಅದಕ್ಕೇನು?
ಅದಕ್ಕೇನು ಹೇಳ್ಬೇಕವಾ ನಿನಗೆ?
ಹಾ
ಇಲ್ಲಿ ಇಲ್ಲಿ ಹೇಳಿದ್ರೆ ಸರಿಯಾಗಲ್ಲ ನಿನಗೆ.
ಹಾ
ಮನೆಗೆ ಮನೆಗೆ ನಡಿ ನಾವು ನಿನಗೆ ಐತ್ ನಿನಗೆ.
ಯಾರ ಮಲ್ಕಿಸವ ನನ್ನ ಮನೆಗೆ ಹೊಡಿತೇನಂದ್ರೆ ಹೊಲ್ಕಿಸಿತೆ ಕಿಸಬಾಯಿ ಒಯ್ದನ್, ನನ್ನ ರಕ್ಷಣೆ ಮಾಡ್ಬೇಕು ನೀನು ಯಪ್ಪ.
ಹಾಂ, ಅಲ್ಲ ಅಲ್ಲ ಅಲ್ಲ, ಈ ಮಗ ನಮ್ಮ ಮಗಳು ಚಲೋ ಸಿಕ್ಕಾಳಂತ ಹೊಡ್ಯಾತ್ಬಿಟ್ಟನ್ರಿ, ಹೆಂಗ್ ಬೇಕಂಗ್ ಮನ್ಸಿಗೆ ಸಿಕ್ಕಂಗ. ಲೇ ಮಗನ ನೋಡಿ ಇಲ್ಲ, ನಾನು ನನ್ ಡಬ್ಸಿದೆ ಅಂದ್ರ ಪುಟ್ಟದ ಪುಟ್ಟದ ಮಂದ ಬಿದ್ದಿತ್ತ.
ಹಾ ಒನ್
ಏ ಅಲ್ಲೆಲ್ರಿ ಬಿದ್ಗೀತ ನೋಡ್ರಿ ಲೇ.
ಒನ್ ಟೈಮಿಗೆ ನಮ್ಮಪ್ಪ ಬರೇ ಸಿಕ್ಸ್ ಹೊಡೆದ ಮನುಷ್ಯ ಅದಾನ.
ಹಾ
ಈಗೇನ ಮಾಡ್ತಿ, ಬಾಲ್ ಕಾಣುವಲ್ವು, ಇಲ್ಲೇ ಕಟ್ಟ ಕೊಟ್ಟು ಕಟ್ಟ ಕೊಟ್ಟು ಇಲ್ಲೇ ಹೋಗಿತ್ತ ನಾವು.
ಹ್ಞೂನ್ವಾ, ಸ್ವಲ್ಪ ಕಣ್ ಮಂಜಾಗ್ಯಾವ ಹಂಗಾಗೈತದ.
ಬ್ಯಾಡ್ರಿ ಮಾವರ, ಅಷ್ಟು ತ್ರಾಸೇನ್ ತಗೊಳಕ್ ಹೋಗ್ಬ್ಯಾಡ್ರಿ.
ಹಾ ಹಾ
ಸುಮ್ಮನ ಅಲ್ಲಿ ಮಠ ಜಿಗಿಸೋದು ಬ್ಯಾಡ.
ಹಾ
ನಮಗೇನ್ ಹೇಳ್ತೀರಿ, ಇಲ್ಲೇ ನಿಂತಾಳಲ್ಲ ನಿಮ್ಮ ಮಗಳಿಗೆ ಬೇಕಾದ್ರೆ ಹೇಳ್ಕೊರಿ. ರಂಗಿ ನಾ ಬರ್ತಾನೆ, ಬಾಯ್.
ನೋಡುವ.
ಬರ್ಲ್ಯಾ?
ಬಾಯ್.
ಇದ ಲಾಸ್ಟ್ ಅನ್ಸತ್, ನೀನ್ ಬಿಟ್ಟು ಹೋಗಂಗಾಗವಲ್ ನನಗ.
ಹಾ ನಡಿ ನಡಿ, ಸಾಕ್ ನಡಿ, ಸಾಕ್ ನಡಿ ಮಗನ.
ಅಯ್ಯೋ
ಬರ್ತಾನೆ.
ನೋಡು ಹೆಂಗ ನನ್ನ ಮಗ ಎಷ್ಟೊತ್ತು ಮಠ ಹೆಂಗ್ ಬೇಕಂಗೆ ಹೊಡ್ಕೊಂಡ ಈಗ ಬರ್ತಾನೆ ಅಂತಂದು ನಮ್ಗೆ ಇಟ್ಟು ಹೋದ ಗುಟಾನ. ಹಿಂಗೈತ್ ನೋಡು. ನಡಿ ಬರ ನಿಮ್ಮ ನಡಿ ಬಾ ಸಾಕ.
ಯಪ್ಪ, ನೀ ಮನೆಗೆ ಹೋಗಿ ನನಗೆ ಹೊಡೆದು ಬಡ್ಡಿದ್ದು ಮಾಡಬೇಡಪ್ಪ, ನಿನ್ನ ಕಾಲಿಗೆ ಬೀಳ್ತೀನಿ,
ಯಾ ನಮ್ಮ ಮನಿ ಸೋಗ್ ಮಾಡ್ತಾಳ್ರಿ ಈಕಿ. ಹಾ ಇಷ್ಟೊತ್ತು ಮಠ ನಿಮ್ಮನ್ನ ಮಳ್ ಮಾಡ್ಯಾಳ, ಈಗ ನನ್ ಮಳ್ ಮಾಡಾಕ್ ಬಂದ ನೋಡ್ರಿ. ಕತ್ತಾಯ್ತು ಬರ ನಿಮ್ಮ ನಡಿ ಬಾ ಮನೆಗೆ.
ನಿಂದ ಬಗ್ಗೆ ಹಿಡ್ಕೋತೀನಿ ಅಪ್ಪ ಕಾಲ.
ಬ್ಯಾಡ ಬಾ ಬೇಡ, ಬಗ್ಗೆ ಹಿಡಿಯೋದು ಬೇಡ, ನೆತ್ತ ನೆಟ್ ನಿಂತ್ಕೊಂಡು ಹಿಡಿಯುವಂತ ಬಾ ಸಾಕ್ ಬಾ.
Come on baby.